ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಕುಟ್ಟದ ಗುಡ್ಡ ಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರಿಗಳು ಮತ್ತು ಸ್ಥಳೀಯರೊಂದಿಗೆ ಚರ್ಚೆ ನಡೆಸಿದರು. ಗುಡ್ಡ ಕುಸಿತದ ಪರಿಣಾಮ ಸುಮಾರು 20ಕ್ಕೂ ಹೆಚ್ಚು ಕುಟುಂಬಗಳು ಸಂಪರ್ಕ ಕಳ್ಕೊಂಡಿದ್ದು, ಇಲ್ಲಿ ತೂಗು ಸೇತುವೆ ನಿರ್ಮಿಸುವ ಜೊತೆಗೆ ತುರ್ತಾಗಿ ರಸ್ತೆ ನಿರ್ಮಾಣದ ಜೊತೆಗೆ ಇತರೆ ದುರಸ್ತಿ ಕಾರ್ಯಗಳನ್ನು ಮುಗಿಸುವಂತೆ ಸೂಚನೆ ನೀಡಿದರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಗುಡ್ಡ ಕುಸಿತದ ಪರಿಣಾಮಗಳನ್ನು ಮತ್ತು ತೆಗೆದುಕೊಳ್ಳಲಾಗಿರುವ ಸುರಕ್ಷತಾ ಕ್ರಮಗಳು ಹಾಗೂ ಕಾಮಗಾರಿಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ವಿವರಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜು, ಶಾಸಕರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರಗೌಡ ಹಾಗೂ ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ನಮಗೆ ಚೆನ್ನಾಗಿ ನೋಡ್ತಾ ಇದ್ದಾರೆ. ಕಾಳಜಿ ಕೇಂದ್ರದಲ್ಲಿ ನಾವು ಆಶ್ರಯದಲ್ಲಿದ್ದೀವಿ.
ಊಟ ಅಡುಗೆ ಅಲ್ಲೇ?
ಅಲ್ಲೇ ಅಡುಗೆ, ಅಲ್ಲಿ ಇರುವವರೇ ಎಲ್ಲ
ನಾವೇ ಸೇರ್ಕೊಂಡು ಎಲ್ಲ
ಅಡುಗೆ ಮಾಡ್ತಾ ಇದ್ದೀವಿ.
Chief secretary.
ಮಕ್ಕಳನ್ನ ಚೆನ್ನಾಗಿ ನೋಡ್ತಿದ್ದೀರಲ್ಲ, ಪೌಷ್ಟಿಕ ಆಹಾರ.
ಹೌದು, ಚೆನ್ನಾಗಿ.
ಓಕೆ, ಏನಾರು ಇದ್ರೆ DCಗೆ ಹೇಳಿ, ಇವ್ರಿಗೆ ಹೇಳಿ, ಮತ್ತೆ MLA ಅವ್ರು ಇದಾರಲ್ಲ.
ನಮ್ಮ ರೋಡ್ಗಳು ಸಹ ಆ ಕಡೆ ಅಷ್ಟೇ ಸರ್, ರೋಡ್ಗಳಲ್ಲಿ
ಮಾಡ್ಬಿಡಿ. ಕಳೆದ 19ರಲ್ಲಿ ಇದಾಗಿದೆ.
ನಮ್ಮವರೇ ಮಾಡೋದಿಲ್ಲ, ಗಂಡ್ರು ಆ ಕಡೆ.
ಸರ್, ಒಂಚೂರು ಬಿಡಿ ಸರ್, ಆರಾಮ್ ಬಿಡಿ ಸರ್, ಒಂಚೂರು ಸರ್ ಪ್ಲೀಸ್.
ದುಬಾರಿ ಮುಗಿಸ್ಕೊಂಡು ಈ ಕಡೆ ಬರ್ತಾರೆ.
ಅನು ಸರ್, ವಾಕ್ಥ್ರೂ ಮಾಡೋಣ.
ಆ ಕಡೆ ನದಿ ಮೇಲೆ ಮಾಡ್ಬೋದು. ಯಾಕಂದ್ರೆ ಮಳೆ ಬಂದಾಗ ಅವ್ರಿಗೆ ಕ್ರಾಸ್ ಮಾಡೋಕ್ಕಾಗಲ್ಲ.
ಸರ್, ಆ್ಯಕ್ಚುಲಿ 40 ಮೀಟರ್ ಸ್ವಲ್ಪ ಲ್ಯಾಪ್ಸಸ್ ಆಯಿತು ಸ್ವಲ್ಪ.
ಛತ್ರಿ ಒಂಚೂರು ಈ ಕಡೆ ತೊಗೊಳಪ್ಪ. ಸರ್, ಏನ್ ಮಾಡ್ಬಿಟ್ರು ಗೊತ್ತಾ ಸರ್? ಇಲ್ಲಿಂದ ಒಂದು ರೋಡ್, ಮೇಲಿಂದ DC ಆಫೀಸಿಂದ ಒಂದು ರೋಡ್ ಕೊಡ್ತಾರೆ sir.
ಆ ಪ್ಲಾನಲ್ಲಿ ಅವರು
First of all, there is no, you are not allowed to put a road to NH.
ಈಗ DC ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ಅದು ಏನೋ ಒಂದು ರೋಡ್ ಮಾಡಿ, ರೋಡು ಮಾಡಲಿಕ್ಕೆ ಈಗ ಆರಿವಾಲ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿರ್ತಾರೆ. ಈ ಹೊಸ ಟೆಕ್ನಾಲಜಿ ಜಾಸ್ತಿ ಯೂಸ್ ಮಾಡಲ್ಲ ಸರ್ ಇದು.
Sir, first time in the history of Karnataka, Malnad ಭಾಗದಲ್ಲಿ ಈ ತರ ಟೆಕ್.
One side ಆರಿವಾಲ. ಈ ಮಳೆ ಎಲ್ಲ ಬರೋದ್ರಿಂದ.
ಏ ಒಂದೇ ಸರ್, ಸುಳ್ಳು ಸರ್, ಇದು ಆಗಿಲ್ಲ ಸರ್. ಒಂದ್ ಸರ್, 6 ತಿಂಗಳಿಂದ ಒಂದು ಕೆಲಸ ಆಗಿಲ್ಲ ಸರ್ ದಿನನಿತ್ಯ.
ಸರ್, ಗಾಡಿ ಗಾಡಿ.